ನಾವೆಲ್ಲ ಯಾರು, ನಾವ್ ಯಾಕೆ ಭೂಮಿಗೆ ಬಂದ್ವಿ? ದುಡ್ಡುಗೋಸ್ಕರ ಬಂದ್ವಾ? ನಿಜವಾಗ್ಲೂ ಅಲ್ಲ. ಇವರೆಲ್ಲರೂ ಯಾರು? ನಾನು ವಿಡಿಯೋ ತೋರಿಸ್ತಾ ಇದ್ದೀನಲ್ಲ, ಅವರೆಲ್ಲ ರಿಚ್ ರಿಚ್ ಇರೋರೇನೆ. ಅವ್ರ ಹತ್ರ ದುಡ್ಡುನೂ ಇತ್ತು. ಆ, ತುಂಬಾ ಕಷ್ಟಪಟ್ಟು ತಮ್ಮ ಮಕ್ಕಳನ್ನ ಬೆಳೆಸಿದವರು. ಆ ನೋಡಿ ಹೇಗೆ ಒಂದ್ ಒಬ್ರು ಅಳ್ತಾರೆ, ಒಬ್ರು ನಗ್ತಾರೆ, ಆ ಒಂದ್ಸಲ ನಗ್ತಾರೆ, ಒಂದ್ಸಲ ಅಳ್ತಾರೆ. ಇವರೆಲ್ಲ ತುಂಬಾ ಕಷ್ಟಪಟ್ಟಿದ್ದಾರೆ ತಮ್ಮ ಮಕ್ಕಳನ್ನ ಒಂದು ಸ್ಟೇಜ್ಗೆ ಬರಕ್ಕೆ, ಒಂದು ಸ್ಟೇಜ್ ಅಲ್ಲಿ ಬಂದು ನಿಂತ್ಕೊಳ್ಳಕ್ಕೆ. ಟೈಲರ್ ಇದ್ದಾರೆ, ಕೂಲಿ ಮಾಡಿದ್ದಾರೆ, ಕಷ್ಟಪಟ್ಟಿದ್ದಾರೆ. ಇವ್ರು ನೋಡ್ತಾ ಇದ್ದೀರಲ್ಲ ಸ್ಕ್ರೀನ್ ಅಲ್ಲಿ, ಅವರು ಅವ್ರ ಮಗು ಅಂತೂ ಸೆವೆನ್ ಸೆವೆನ್ ಇಯರ್ಸ್ ಅಲ್ಲೇ ಡೆತ್ ಆಗ್ಬಿಟ್ಟಿದೆ. ಅದಕ್ಕೆ ಆ ಡೆತ್ ನ ನೋಡಕ್ ಆಗದೆ ಅವರು ಮೆಂಟಲಿ ಈ ತರ ರಿಟಾರ್ಡೆಡ್ ಆಗ್ಬಿಟ್ಟಿರೋದು. ಸೊ ಹೇಗ್ ತಿನ್ಬೇಕು ಊಟ ಅದನ್ನು ಗೊತ್ತಾಗ್ತಾ ಇಲ್ಲ. ಬೇರೆಯವ್ರು ತಿನ್ಸಕ್ ಹೋದ್ರೆ ಹೊಡಿತಾರೆ, ಎಲ್ಲ ಅನ್ನ ಎಲ್ಲ ಕಲ್ ಬಿಡ್ತಾರೆ ಕೆಳಗಡೆ. ನೋಡಿ ಆ, ಪರಿಸ್ಥಿತಿ ಹೇಗಿದೆ. ಆ ಇನ್ ಇವರು ಶೀಸ್ ಆಲ್ಮೋಸ್ಟ್ ಮೆಂಟಲಿ ಇಲ್ಲ ಅಂತಾನೆ ಹೇಳ್ಬೋದು. ಒಂದ್ಸಲ ನಗ್ತಾರೆ, ಒಂದ್ಸಲ ಅಳ್ತಾರೆ. ನೋಡಿ ನಗ್ತಾ ಇದ್ದಾರೆ ಈಗ. ಆ ಇನ್ನ ಒಂದ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲೇ ಅಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಫ್ರೆಂಡ್ಸ್, ನನ್ನ ಆ, ಈ ವಿಡಿಯೋ ಉದ್ದೇಶ ಏನಂದ್ರೆ, ನಮ್ ಲೈಫಲ್ಲಿ ದುಡ್ಡೇ ಎಲ್ಲ ಅಲ್ಲ, ಆ, ಮನುಷ್ಯತ್ವನೂ ಎಲ್ಲೋ ಒಂದ್ ಕಡೆ ಬರುತ್ತೆ. ಆ, ನಾವು ದುಡ್ಡಿನ ಹಿಂದೆ ಹೋಗ್ತಾ ಇದ್ರೆ ನಮ್ಗದು ನಿಜವಾಗ್ಲೂ ನಮಗದು ಏನು ಕೊಡಲ್ಲ. ನಮ್ಮ ಮಕ್ಳಿಗೂ ಕೂಡ ನಾವು ಬರೀ ಆಸ್ತಿ ಮಾಡಿರ್ಬೇಕು ಅಂತಾನೆ ಯೋಚನೆ ಮಾಡ್ತಾ ಇರ್ತೀವಿ ವಿನಃ ಅವ್ರನ್ನ ಆಸ್ತಿ ಆಗಿ ಬೆಳೆಸ್ಬೇಕು ಅಂತ ನಾವ್ ಯಾವತ್ತೂ ಯೋಚನೆನೇ ಮಾಡಲ್ಲ. ಅವರೇ ನಮ್ಮ ಆಸ್ತಿ ಫ್ರೆಂಡ್ಸ್. ನಾವ್ ಅವ್ರನ್ನ ಹೇಗ್ ಬೆಳೆಸ್ಬೇಕು ಅಂದ್ರೆ ಅವ್ರಿಗೆ ಪೇರೆಂಟ್ಸ್ ವ್ಯಾಲ್ಯೂ, ದೊಡ್ಡೋರ್ ವ್ಯಾಲ್ಯೂ ಎಲ್ಲಾನು ಅವ್ರಿಗೆ ಗೊತ್ತಿರ್ಬೇಕು. ಈಗಿನ ಮಕ್ಕಳಿಗೆ ಆ ವ್ಯಾಲ್ಯೂ ಸ್ವಲ್ಪ ಆ, ಕಡಿಮೆ, ಆ, ಗೊತ್ತಿಲ್ಲ ಅವ್ರಿಗೆ. ಅದು ಗೊತ್ತಾಗ್ಬೇಕು ಅಂದ್ರೆ ನೀವೆಲ್ಲರೂ ಒಂದ್ಸಲ ಕನಸು ಫೌಂಡೇಶನ್ಗೆ ವಿಸಿಟ್ ಮಾಡ್ಲೇಬೇಕು. ಅಲ್ಲಿ ಜನ ಹೇಗಿದ್ದಾರೆ, ಅವ್ರು ಹೆಂಗ್ ಬಂದ್ರು, ಅದೆಲ್ಲ ನಿಮ್ಗೆ ಅಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡೇ ಮಾಡ್ತಾರೆ. ನಿಮ್ ಮಕ್ಳಿಗೂ ಕೂಡ ಕರ್ಕೊಂಡ್ ಬನ್ನಿ, ಅವ್ರು ನೋಡ್ಲಿ ಆ ಆ ಒಂದು ಪರಿಸ್ಥಿತಿಯಲ್ಲಿ ಇರುವಂತಹ ಓಲ್ಡ್ ಏಜ್ ದವರು, then middle age ದವರು, ಮೆಂಟಲಿ ರಿಟಾರ್ಡ್ ದವರು, ಅವರೆಲ್ಲ ಹೇಗಿದ್ದಾರೆ, ಹೇಗ್ ಬಿಹೇವಿಯರ್ ಮಾಡ್ತಾರೆ, ಅವ್ರು ಯಾಕೆ ಇಲ್ಲಿ ಬಂದ್ರು, ಆ ನಮ್ಮ ಮಕ್ಳಿಗೆ ನಿಜವಾಗ್ಲೂ ಗೊತ್ತಾಗ್ಬೇಕು ಫ್ರೆಂಡ್ಸ್. ಯಾಕಂದ್ರೆ ಅವ್ರಿಗೆ ಆ ವ್ಯಾಲ್ಯೂ ಇರಲ್ಲ, ಯಾಕೆ ಇವ್ರು ಇಲ್ಲಿ ಬಂದ್ರು, ಏನ್ ಮಾಡಿದ್ರು. ಇವನ್ ತಮ್ಮ ಪೇರೆಂಟ್ಸ್ದು ಕೂಡ ವ್ಯಾಲ್ಯೂ ಅವ್ರು ಹೋಗೋಕ್ಕಿಂತ ಮುಂಚೆ ಅವ್ರಿಗೆ ಅದು ಅರ್ಥ ಮಾಡ್ಸಿದ್ರೆ ಯಾವ ಓಲ್ಡ್ ಏಜ್ ಹೋಮು ಆ ಇರಲ್ಲ ಫ್ರೆಂಡ್ಸ್. ನೀವು ನೋಡಿ ಅವರ ಮುಗ್ಧ ಮನಸ್ಸು ಹೇಗಿದೆ, ಅವ್ರ ನಗು, ಆ, ಅವ್ರ ಖುಷಿ, ಅದು ನಿಜವಾಗ್ಲೂ ಒಂಥರ ಖುಷಿ ಕೊಡುತ್ತೆ. ಅದಕ್ಕೆ ನಾನು ಒಂದ್ ಸ್ವಲ್ಪ ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮ್ಗೆ. ಅಲ್ಲಿ ನೋಡಿ ಕೂತಿದ್ದಾರೆ. ಹ್ಮ್, ತಿನ್ಬೇಕು ತಿನ್ಬಾರ್ದು, ನನ್ ಮಗ ಬರ್ತಾನೆ, ನನ್ ಮಗಳು ಬರ್ತಾಳೆ ನನ್ನ ಕರ್ಕೊಂಡು ಹೋಗಕ್ಕೆ ಅಂತ ಕಾಯ್ಕೊಂಡು, ಆ ಆ- ಆ ಒಂದ್ ಮನಸ್ಸು, ಅವರ ಒಂದು ಮುಖದಲ್ಲಿರುವಂತಹ ಒಂದು ಮುಗ್ಧತೆ, ಅದು ಫುಲ್ ಹಾರ್ಟ್ಗೆ ಟಚ್ ಮಾಡುವಂತಹ ಒಂದು ಸಿಚುವೇಶನ್ ಇತ್ತು. ಸೊ ಅದಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.